ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇವತ್ತು ನಾನು ಏನು ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ನಾವು ಯಾವ ಥರ ತಿಂತೀವೋ ಅದೇ ಥರನೇ ಟೇಸ್ಟಾಗಿರುತ್ತೆ. ಸಿಂಪಲಾಗಿ ಮಾಡ್ಕೊಬೋದು. ನಿಜವಾಗ್ಲೂ ಮನೇಲಿ ಒಂದ್ಸಲ ಟ್ರೈ ಮಾಡಿ ಬೇಕಾದ್ರೆ ಹೇಳ್ತಾರೆ, ಅಮ್ಮ ಯಾವ ಹೋಟ್ಲಿಂದ ತಂದಿದ್ದೆ ಅಂತ ಕೇಳ್ತಾರೆ. ಅಷ್ಟು ಟೇಸ್ಟಾಗಿರುತ್ತೆ. ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ನಾನು ತೋರಿಸ್ಕೊಡ್ತೀನಿ. ನಾನು ಮಶ್ರೂಮ್ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋ ಮಶ್ರೂಮ್ ತೊಗೊಳ್ಳಿ. ನಾನೊಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ಸಿಂಪಲಾಗಿ ಏನು ಜಾಸ್ತಿ ಐಟಮ್ ಹಾಕೋಂಗಿಲ್ಲ ಇದಕ್ಕೆ. ಇಲ್ಲಿ ನಾನು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಒಂದು ಎಂಟು ಉಂಡೆ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಬೇಬಿ ಗೋಡಂಬಿದು ಹಾಕೊಳ್ಳೋ ಹಾಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಗೋಡಂಬಿದು ಹಾಕ್ಕೊಬೋದು. ಎರಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ, ಅದನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಶೀಡ್ಸ್ ಟೊಮೊಟೊ ಯೂಸ್ ಮಾಡಿ, ಅದು ಫಾರಮ್ ಟೊಮೊಟೊ ಅಂತಾರಲ್ಲ ಅದು. ನಾನು ಹುಳಿ ಟೊಮೊಟೊನೇ ಎರಡಿತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲೇ, ಜಾಸ್ತಿ ಹಾಕ್ಕೊಂಬಿಡಿ ನೀವು. ಕ್ವಾಂಟಿಟಿ ಅಂದರೆ ಎರಡು ಪ್ಯಾಕೆಟ್ ಏನಾದ್ರು ಮಾಡ್ತೀವಿ ಅಂದರೆ ಇದನ್ನು ಡಬಲ್ ಕ್ವಾಂಟಿಟಿ ಮಾಡ್ಕೊಳ್ಳಿ. ನುಣ್ಣಗೆ ರುಬ್ಕೊಬೇಕು, ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಗಂಧ ರೀತಿಲಿ ನೋಡಿ ಈ ಥರ ರುಬ್ಬಿಟ್ಕೊಬೇಕು. ಇಷ್ಟು ರೆಡಿ ಮಾಡ್ಕೊಂಬಿಟ್ಟು ಇವಾಗ ನಾನೊಂದು ಪಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಮಶ್ರೂಮ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಒಂದು ಆರು ಸ್ಪೂನ್ ಏಳು ಸ್ಪೂನ್ ಜಾಸ್ತಿ ಹಾಕೊಂಬಿಡಿ. ಇದೇ ಎಣ್ಣೆಲೇ ಗ್ರೇವಿ ಮಾಡೋಣ ಮತ್ತೆ, ಅದಕ್ಕೋಸ್ಕರನೇ. ನೋಡಿ ಇವಾಗ ನಾನು ಮಶ್ರೂಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಒಟ್ಟಲ್ಲಿ ಫ್ರೆಶ್ ಅವಾಗ ತಾನೇ ತಂದಿರ್ತಾರಲ್ಲ, ನೋಡ್ಕೊಂಡು ತೊಗೊಂಬನ್ನಿ. ನೋಡಿದ್ರಲ್ಲೇ ಗೊತ್ತಾಗುತ್ತೆ ವೈಟಾಗಿರುತ್ತೆ. ಸ್ವಲ್ಪ ಹಳೆ ಅಂದರೆ ಎರಡು ದಿವಸ ಮೂರು ದಿವಸದಾಗಿರೋದು ಪ್ಯಾಕೆಟ್ ಆದರೆ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಅದಕ್ಕೇ ಎಣ್ಣೆ ಕಾದ್ಮೇಲೆ ನೋಡಿ ಮಶ್ರೂಮ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಕೋವಾಗ ನೀರೆಲ್ಲ ಅದೊಂಚೂರು ಇಂಬ್ಲಿ ಅಂದರೆ ಮಶ್ರೂಮ್ ತೊಳೆದಿಟ್ಕೊಂಡಿರ್ತೀವಲ್ಲ, ಅದ್ರಲ್ಲಿ ನೀರಿರೋದೆಲ್ಲ ಹೋಗಬೇಕು. ಎಣ್ಣೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಇವಾಗ ಆಗಿದೆ, ಸ್ವಲ್ಪ ಕಲರು ಚೇಂಜ್ ಆಗಿದೆ. ಅದನ್ನೆಲ್ಲ ಈಗ ನಾನು ಒಂದು ತಟ್ಟೆಗೆ ತೆಗ್ದಿಟ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಚಪಾತಿ ಜೊತೆ ಮಾಡ್ಕೊಂಡಿದ್ದೆ, ತುಂಬಾ ಟೇಸ್ಟಾಗಿತ್ತು. ನಿಮ್ಮ ಮನೇಲೂ ಯಾವ ಥರ ಬಂದಿದೆ ಅಂತ ಒಂದು ಸಲ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಫಸ್ಟ್ ಟೈಮ್ ಯಾರು ವೀಡಿಯೋ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದೇ ಇವಾಗ ನಾವು ಯಾವುದ್ರಲ್ಲಿ ನಾವು ಮಶ್ರೂಮ್ನ ಇದು ಮಾಡ್ಕೊಂಡಿದ್ವೋ, ಫ್ರೈ ಮಾಡ್ಕೊಂಡಿದ್ವೋ ಅದೇ ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಧ ಟೀ ಸ್ಪೂನು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಸೋಂಕಾಳು ಹಾಕ್ಕೊತಾ ಇದ್ದೀನಿ. ಮಾಮೂಲಿ ಮೀನು ಸಾರಿಗೆಲ್ಲ ಹಾಕ್ಕೊತೀವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಓಮ್ ಸೋಂಕಾಳನ್ನ ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಫ್ರೈ ಆದಮೇಲೆ ಒಂದೇ ಒಂದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ, ಎರಡು ಲವಂಗ ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಇಂಚು ಸ್ವಲ್ಪ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿ ಮಸಾಲೆ ಏನು ಬೇಡ ಇದಕ್ಕೆ, ಅದಕ್ಕೋಸ್ಕರನೇ ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಸ್ವಲ್ಪ ಇದು ಫ್ರೈ ಮಾಡ್ಕೊಂಬಿಟ್ಟು ನಾನು ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಫ್ರೈ ಆಗಲಿ. ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ ತಿನ್ನಲ್ವಲ್ಲ, ಈ ಥರ ಮಶ್ರೂಮ್ ಮಾಡ್ಕೊಂಡು ತಿನ್ನಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮನೇಲಿರೋರು. ಸ್ವಲ್ಪ ಅದೆಲ್ಲ ಫ್ರೈ ಆದಮೇಲೆ ನಾನು ಎರಡು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು.
ನಾನು ಒಂದು ಪ್ಯಾಕೆಟಲ್ಲೇ ಅರ್ಧ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಅರ್ಧ ನಾನು ಮಶ್ರೂಮ್ ಚಿಲ್ಲಿ ಮಾಡಿದ್ದೆ, ಅದನ್ನು ನೆಕ್ಸ್ಟ್ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತೀನಿ. ಅದಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಅರ್ಧ ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂತ ಅಂದರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಿ, ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ನೋಡಿ ಇವಾಗ ಶುಂಠಿ ಬೆಳ್ಳುಳ್ಳಿದೆ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಕಾಲು ಟೀ ಸ್ಪೂನನ್ನು ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರ್ಶಿನ ಪುಡಿ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಸಿಯಾಗಿ ಮಾಡ್ಕೊಬೋದು. ನಿಜವಾಗ್ಲೂ ಹೋಟ್ಲಿಗೆ ಹೋದರೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತೊಗೊತಾರೆ ಒಂದು ಪ್ಲೇಟ್ ಇದಕ್ಕೆ. ನಲ್ವತ್ತು ರೂಪಾಯಿ ಕೊಟ್ಟು ಮಶ್ರೂಮ್ ತಂದು ಇಟ್ಕೊಂಬಿಟ್ರೆ ಮನೇಲಿರೋರೆಲ್ಲ ಹೊಟ್ಟೆ ತುಂಬ ತಿನ್ಬೋದು. ಇವಾಗ ನಾನು ಸ್ವಲ್ಪ ಅರ್ಶಿನ ಪುಡಿ ಎಲ್ಲ ಫ್ರೈ ಆದಮೇಲೆ ನಾನು ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡೆ ಕಸ್ತೂರಿ ಮೇಥಿನ. ಅದು ಸ್ವಲ್ಪ ಫ್ರೈ ಆದಮೇಲೆ ಅರ್ಧ ಟೀ ಸ್ಪೂನು ಚಿಲ್ಲಿ ಪೌಡ್ರ್ ಅಂದರೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಹಾಕೊಂಡೆ. ಒಂದು ಅರ್ಧ ಟೀ ಸ್ಪೂನು ನಾನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಮಸಾಲೆ, ಇನ್ನೇನು ಹಾಕ್ಕೊಳ್ಳೋದು ಬೇಡ. ಗರಂ ಮಸಾಲ ಆಗಲಿ ಏನೂ ಹಾಕ್ಕೊಳ್ಳೋದು ಬೇಡ, ಇಷ್ಟೇ ಸಾಕು ಇದಕ್ಕೆ. ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅಂದರೆ ಟೊಮೊಟೊ ಗೋಡಂಬಿ ಎರಡನ್ನೂ ಹಾಕ್ಕೊಂಡು ನುಣ್ಣಗೆ ರುಬ್ಬಿಟ್ಕೊಂಡಿದ್ವಲ್ಲ ನೋಡಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಗೋಡಂಬಿ ಹಾಕಿರೋದ್ರಿಂದ ನಾವು ಎಷ್ಟೇ ನೀರು ಹಾಕಿದ್ರೂ ಅದು ಗಟ್ಟಿ ಆಗ್ತಾನೆ ಇರುತ್ತೆ ಗ್ರೇವಿ. ಅದಕ್ಕೋಸ್ಕರನೇ ನಾನು ಅದನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಜಾರಿಗೆ ನೀರು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ಜನ ತಿನ್ನಷ್ಟು ನಾನು ಮಾಡ್ಕೊಂಡಿದ್ದೆ, ಎರಡು ಟೈಮ್ಗೆ ಆಗಂಗೆ ಮಾಡಿದ್ದೆ. ಟೊಮೊಟೊ ಬೇಯಿಸಿ ಈರುಳ್ಳಿ ಎಲ್ಲ ಬೇಯಿಸಿ ಗ್ರೇವಿ ಮಾಡ್ತಾರೆ ನೋಡಿ, ಈಸಿಯಾಗಿ ಮಾಡ್ಕೊಬೋದು. ಹಸಿ ಟೊಮೊಟೊ ಗೋಡಂಬಿ ಎರಡು ರುಬ್ಬ ಹಾಕ್ಕೊಂಬಿಟ್ರೆ ಸಾಕು, ಗ್ರೇವಿ ಮಾತ್ರ ಸೂಪರ್ ಟೇಸ್ಟ್ ಕೊಟ್ಟಿತ್ತು. ಸ್ವಲ್ಪ ಇವಾಗ ಹಸಿ ಸ್ಮೆಲ್ ಹೋಗಲಿ ಅಂದರೆ ಟೊಮೊಟೊ ನಾವು ಹಸಿದೇ ರುಬ್ಬಿರೋದ್ರಿಂದ ಚೆನ್ನಾಗಿ ಕುದಿಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಸ್ವಲ್ಪ ಗ್ರೇವಿನೂ ಅಷ್ಟೇ ತಿಕ್ಕಾಗಿ, ಅಂದರೆ ಸ್ವಲ್ಪ ಗಟ್ಟಿನೂ ಆಗುತ್ತೆ, ಹಸಿ ಸ್ಮೆಲ್ಲು ಆಗುತ್ತೆ. ನೀವು ಟೇಸ್ಟ್ ನೋಡ್ಬೋದು. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನಾನು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಅದು ಕುದಿಯೋಕೆ ಇಟ್ಟಿದ್ದೀನಿ. ಸಿಂಪಲಾಗಿ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೊಬೋದು. ನಾವು ಹೆಂಗೆ ಈ ಕಾರ್ತಿಕ್ ಮಾಸದಲ್ಲಿ ತಿಂತಾ ಇರ್ಲಿಲ್ವಲ್ಲ, ಅದಕ್ಕೆ ಮಶ್ರೂಮ್ ತೊಗೊಂಬಂದು ನಾನು ಎರಡು ಥರ ಮಾಡಿದ್ದೆ. ಇನ್ನೊಂದು ವಿಡಿಯೋನ ನಾನು ಅದು ಅಪ್ಲೋಡ್ ಮಾಡ್ತೀನಿ ನೋಡಿ. ಇವಾಗ ಕುದೀತಾ ಇದೆ, ತುಂಬಾ ಚೆನ್ನಾಗಾಯಿತು. ಇದಕ್ಕೆ ಮ ಇವಾಗ ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವೀಟ್ ಬರೋದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಆಪ್ಷನಲ್ಲಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟರ್ ಹಾಕಿಲ್ಲ, ಏನು ಹಾಕಿಲ್ಲ, ಆದರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಖತ್ತಾಗಿ ಬಂದಿತ್ತು. ಇವಾಗ ನೋಡಿ ನಾನು ನೋಡ್ಕೊತಾ ಇದ್ದೀನಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ. ನಿಮ್ಗೆ ಏನಾದ್ರು ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ಕರೆಕ್ಟಾಗಿತ್ತು, ನಾನು ಏನು ಹಾಕ್ಕೊಂಡಿಲ್ಲ. ಈಗ ನಾವು ಮಶ್ರೂಮ್ನ ಹುರಿದಿಟ್ಕೊಂಡಿದ್ವಲ್ಲ, ಅಂದರೆ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ನೋಡಿ, ಇದು ಅದನ್ನು ಹಾಕೊ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಇವಾಗ ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಅಂದರೆ ಮಶ್ರೂಮ್ಗೆಲ್ಲ ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಸ್ವಲ್ಪ ಗ್ರೇವಿನೂ ಗಟ್ಟಿಯಾಗಬೇಕಲ್ವ, ಅದಕ್ಕೋಸ್ಕರನೇ.
ನೋಡಿ ಇವಾಗ ಕುದೀತಾ ಇದೆ, ತುಂಬಾ ಚೆನ್ನಾಗಾಯಿತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತೇ ಯಾರು ವಿಡಿಯೋ ನೋಡ್ತೀರಾ ಮನೇಲಿ ಬೇಕಾದ್ರೆ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ. ಎಲ್ಲರೂ ಹೇಳ್ತಾರೆ, ಅಮ್ಮ ಯಾವ ಹೋಟ್ಲಲ್ಲಮ್ಮ ತೊಗೊಂಬಂದಿದ್ದು, ಎಲ್ಲಮ್ಮ ಕಲಿತೆ ಅಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಎಲ್ಲ ಕುದಿದ್ಮೇಲೆ ನೋಡಿ ಇದೊಂದು ಐಟಮ್ ಹಾಕ್ಲೇಬೇಕು ನೀವು. ಫ್ರೆಶ್ ಕ್ರೀಮ್ ಅಂತ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ನೀವು ಸ್ವಲ್ಪ ಒಂದು ನಾಲ್ಕೈದು ಸ್ಪೂನ್ ಹಾಲು ಹಾಕ್ಕೊಂಡ್ರೂ ಸರಿಯೇ, ಫ್ರೆಶ್ ಕ್ರೀಮ್ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ. ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಲು ಗಟ್ಟಿ ಆಗುತ್ತಲ್ಲ ಅದನ್ನೇ ನಾಲ್ಕೈದು ಸ್ಪೂನ್ ಹಾಲು ಹಾಕ್ಕೊಂಡ್ರು ಸರಿಯೇ, ಯಾವ್ದು ಬೇಕಾದ್ರೂ ಮಾಡ್ಕೊಂಬೋದು. ಆದರೆ ಫ್ರೆಶ್ ಕ್ರೀಮ್ ಹಾಕೋದ್ರಿಂದ ಸೇಮ್ ಹೋಟ್ಲಲ್ಲೆಲ್ಲ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಇರುತ್ತೆ. ಅದಕ್ಕೋಸ್ಕರ ಇಲ್ಲಾಂದರೆ ಹಾಲು ಹಾಕ್ಕೊಂಡೇ ಮಾಡ್ಕೊಳ್ಳಿ. ನೋಡಿ ಇವಾಗ ಆಗಿದೆ, ನೋಡಿ ಕಲ್ಲರೂ ಚೇಂಜ್ ಆಗಿದೆ. ಇದು ಹಾಕಿದ್ರೇ ತುಂಬಾ ಟೇಸ್ಟ್ ಕೊಡೋದು, ಅದಕ್ಕೋಸ್ಕರ ಹೇಳಿದೆ. ಇಲ್ಲ ಅಂದರೆ ಪರವಾಗಿಲ್ಲ, ಅದಕ್ಕೆ ತಂದು ಮಾಡಬೇಕು ಅನ್ನೋದೇನಿಲ್ಲ. ಹಾಲು ಹಾಕ್ಕೊಳ್ಳಿ, ಒಟ್ಟಲ್ಲಿ ಕಾಯಿಸಿರೋ ಹಾಲು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸ್ಬಿಟ್ಟು ಹಾಲು ಗಟ್ಟಿ ಆಗುತ್ತಲ್ಲ ಅದು ಅದನ್ನು ಹಾಕ್ಕೊಳ್ಳಿ, ನಾಲ್ಕೈದು ಸ್ಪೂನು ಸಾಕು. ನೋಡಿ ಫ್ರೈ ಹಾಕ್ಬಿಟ್ಟು ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ಕುದೀಲಿ, ಕ್ರೀಮ್ ಹಾಕಿದ್ದೀವಲ್ಲ ಸ್ವಲ್ಪ ಕುದಿದ್ರೆ ಸಾಕು. ಇವಾಗ ಆಗಿದೆ ನೋಡಿ, ನಾನು ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮಶ್ರೂಮ್ ಗ್ರೇವಿ. ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್ ಎಲ್ಲರಿಗೂ ನಮಸ್ಕಾರ.